ವೇದಿಕೆಯಲ್ಲಿರುವಂತಹ ಶಾಲಾಭಿವೃದ್ಧಿ ಸಮಿತಿ ಅಧ್ಯಕ್ಷರೇ ಮತ್ತು ಸರ್ವ ಸದಸ್ಯರೇ, ಈ ಸಭೆಯಲ್ಲಿ ಬಂದು ಸೇರಿರುವಂತಹ ಎಲ್ಲ ಆತ್ಮೀಯ ಪೋಷಕರೇ, ಸಭೆಯನ್ನು ನೋಡುವಾಗ ಬಹಳಷ್ಟು ಖುಷಿಯಾಗ್ತದೆ. ಕಳೆದ ತಿಂಗಳು ಮೂವತ್ತನೇ ತಾರೀಕು ನಾವು ಸಮುದಾಯದತ್ತ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೆವು. ಆ ಕಾರ್ಯಕ್ರಮದಲ್ಲಿಯೂ ಹೆಚ್ಚಿನ ಪೋಷಕರು ನಮ್ಮೊಂದಿಗೆ ಹಾಜರಿದ್ದು ತಮ್ಮ ಸಲಹೆ ಸೂಚನೆಗಳನ್ನು ಕೊಟ್ಟಿದ್ರು ಕೂಡ. ಕೆಲವೇ ದಿನಗಳ ಅಂತರದಲ್ಲಿ ಇಂಥದ್ದೊಂದು ಕಾರ್ಯಕ್ರಮ ಸರ್ಕಾರದ ಆದೇಶದಂತೆ ಮಕ್ಕಳ ದಿನಾಚರಣೆಯ ಈ ಸುಸಂದರ್ಭದಲ್ಲಿ ಪೋಷಕರು ಮತ್ತು ಶಿಕ್ಷಕರ ಮಹಾಸಭೆಯನ್ನ ಹಮ್ಮಿಕೊಳ್ಬೇಕು, ಇದರಿಂದಾಗಿ ಮಕ್ಕಳ ಕಲಿಕೆಗೆ ಇನ್ನಷ್ಟು ಬಲ ಸಿಗಬೇಕು ಅನ್ನುವಂತಹ ಒಂದು ಉದ್ದೇಶದಿಂದ ಸರ್ಕಾರ ಹಮ್ಮಿಕೊಂಡಿರುವಂತಹ ಈ ಸಭೆಯಲ್ಲಿ ಹೆಚ್ಚಿನ ಪೋಷಕರು ಹಾಜರಿರುವುದು ಬಹಳಷ್ಟು ಸಂತೋಷವನ್ನು ತಂದಿದೆ. ಇವತ್ತಿನ ಕಾರ್ಯಕ್ರಮದಲ್ಲಿ ಬೇರೆ ಬೇರೆ ವಿಷಯಗಳ ಬಗ್ಗೆ ನಾವು ಮತ್ತು ನೀವು ಚರ್ಚಿಸಬೇಕು, ವಿಷಯ ಸಂವಾದ ಚರ್ಚೆ ನಡಿಬೇಕು ಅನ್ನುವಂತಹ ಉದ್ದೇಶ. ಅದರಲ್ಲಿ ಒಂದು ವಿಷಯ ನನಗೆ ಕೊಟ್ಟಿರುವಂಥದ್ದು ಕಲಿಕಾ ಪ್ರಗತಿ ಮತ್ತು ಮಕ್ಕಳ ಹಾಜರಾತಿಯ ಬಗ್ಗೆ. ನಾನು ಹೇಳಿದ ಹಾಗೆ ಸಮುದಾಯದತ್ತ ಕಾರ್ಯಕ್ರಮದಲ್ಲಿ ನನ್ನ ಸಹೋದ್ಯೋಗಿ ಮಿತ್ರರಾದಂತಹ ಶ್ರೀಮತಿ ಸರಿತಾ ಟೀಚರ್ ಈ ವಿಷಯದ ಬಗ್ಗೆ ನಿಮಗೆ ಬಹಳಷ್ಟು ವಿಚಾರಗಳನ್ನ ಹೇಳಿದ್ದಾರೆ. ಹೆಚ್ಚಿನ ಪೋಷಕರು ಆ ಸಂದರ್ಭದಲ್ಲಿ ಹಾಜರಿರುವವರು ಇದ್ದೀರಿ. ಮತ್ತದೇ ವಿಷಯಗಳು ಪುನರಾವರ್ತನೆ ಆಗಿದೆ ಆಗ್ತಾ ಇದೆ ಅನ್ನೋದನ್ನ ಅನ್ಕೊಳ್ಳದೆ ನನಗೆ ಕೊಟ್ಟಿರುವಂತಹ ವಿಚಾರದ ಬಗ್ಗೆ ಒಂದೆರಡು ವಿಷಯವನ್ನ ನಿಮ್ಮ ಮುಂದೆ ಇಡ್ಲಿಕ್ಕೆ ಇಷ್ಟಪಡ್ತೇನೆ. ಮಗುವಿನ ಸರ್ವತೋಮುಖ ಬೆಳವಣಿಗೆ ಶಿಕ್ಷಣದ ಗುರಿ. ಇಲ್ಲಿ ಕಲಿಕೆ ಅನ್ನುವಂಥದ್ದು ಕೇವಲ ಪರೀಕ್ಷೆಯಲ್ಲಿ ಸಿಗುವ ಅಂಕ ಅಲ್ಲ. ಮಗು ಕಲಿಕೆ ಆಗಿದೆ ಅಂತ ನೀವು ಮಗುವನ್ನ ಒಂದು ಜಡ್ಜ್ ಮಾಡ್ಬೇಕಿದ್ರೆ ಅಥವಾ ಆ ಮಗುವಿನ ಬಗ್ಗೆ ತಿಳ್ಕೊಳ್ಬೇಕಿದ್ರೆ ನಿಮ್ಗೆ ಕೊಡುವಂತಹ ಪರೀಕ್ಷೆ ಪೇಪರ್ ಅನ್ನು ನೋಡಿದ್ರೆ ಸಾಕಾಗುದಿಲ್ಲ. ಮಗು ಕಲಿತಂತಹ ವಿಷಯವನ್ನ ತನ್ನ ನೈಜ ಜೀವನದಲ್ಲಿ ಅಳವಡಿಸಿಕೊಳ್ಬೇಕು. ಮುಂದಿನ ಭವಿಷ್ಯದಲ್ಲಿ ಆ ಮಗುವಿಗೆ ಅದು ಬಲ ಆಗಿ ಉಳಿಕೊ ಉಳಿದುಕೊಳ್ಬೇಕು. ಶಿಕ್ಷಣ ವ್ಯವಸ್ಥೆ ಹಿಂದೆ ಹೇಗಿತ್ತು, ಈಗ ಹೇಗಿದೆ, ಸುಮಾರು ಬದಲಾವಣೆಗಳಾಗಿದೆ. ಎರಡು ಸಾವಿರದ ಹತ್ತರಲ್ಲಿ ಸಿ ಸಿ ಇ ಅನ್ನುವಂತಹ ಒಂದು ಮೌಲ್ಯಮಾಪನ ಕ್ರಮ ನಮ್ಮ ಸರ್ಕಾರಿ ಶಾಲೆಗಳಲ್ಲಿ ಜಾರಿಗೆ ಬಂದಿದೆ. ಅಂದಿನಿಂದಲೇ ನಾವು ಮಗುವನ್ನು ವಾರ್ಷಿಕ ಪರೀಕ್ಷೆಯಲ್ಲಿ ಅಳೆಯುವುದನ್ನ ಬಿಟ್ಟು ಪ್ರತಿ ಹಂತದಲ್ಲಿ ಪ್ರತಿ ಪಾಠಕ್ಕೆ ಸಂಬಂಧಿಸಿದ ಹಾಗೆ ಚಟುವಟಿಕೆಗಳನ್ನ ಮಾಡ್ತಾ, ಪ್ರಾಜೆಕ್ಟ್ ವರ್ಕ್ಗಳನ್ನ ಕೊಡ್ತಾ, ಘಟಕ ಪರೀಕ್ಷೆಗಳನ್ನ ಮಾಡ್ತಾ ಮಗುವಿನ ಪ್ರಗತಿಯನ್ನು ಶಿಕ್ಷಕರಾದ ನಾವು ಅರಿತುಕೊಳ್ತಾ ಇದ್ದೇವೆ.
ಈ ವರ್ಷ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಹೊಸದೊಂದು ವಿಶ್ ವಿಚಾರ ಅಳವಡಿಸಿಕೊಂಡದ್ದು ಎಲ್ ಬಿ ಎ ಅನ್ನುವಂಥದ್ದು, ಲೆಸನ್ ಬೇಸ್ಡ್ ಅಸೆಸ್ಮೆಂಟ್. ಪ್ರತಿ ಪಾಠದಲ್ಲಿ ಮಗು ಏನು ಕಲಿಕೆಯನ್ನ ಹೊಂದಬೇಕು ಅದನ್ನು ಅಳತೆ ಮಾಡಿ ಅದನ್ನು ಸ್ಯಾಟ್ಸ್ನಲ್ಲಿ ದಾಖಲೀಕರಣ ಮಾಡಲಿಕ್ಕೆ ಇದೆ ನಾವು ಆರಂಭಿಸಿದ್ದೇವೆ. ಅದೆಷ್ಟು ನಿಮಗೆ ತಲುಪಿದೆ ಗೊತ್ತಿಲ್ಲ, ಬೇಸರ ಆಗ್ತಾ ಇದೆ. ಮಗುವಿನ ಕಲಿಕೆಯಲ್ಲಿ ನಾಲ್ಕು ಜನ ನೇರ ಭಾಗಿದಾರರು, ಒಂದು ಮಗು, ಇನ್ನೊಂದು ಶಿಕ್ಷಕ, ಇನ್ನೊಂದು ಶಾಲಾಭಿವೃದ್ಧಿ ಸಮಿತಿ, ಮುಖ್ಯವಾಗಿ ಪೋಷಕರು. ನಮ್ಮ ಪ್ರಯತ್ನಕ್ಕೆ ನಿಮ್ಮ ಬೆಂಬಲ ಇಲ್ಲದಿದ್ರೆ ಯಾವುದು ಸಾಧ್ಯ ಇಲ್ಲ. ನೀವು ಹೇಳ್ಬೋದು ಮಗು ಹೆಚ್ಚಿನ ಹೊತ್ತು ಶಾಲೆಯಲ್ಲಿ ಇರ್ತದೆ ಟೀಚರ್, ನೀವು ನೋಡಿಕೊಳ್ಬೇಕು ಅಂತ. ಸರಿ ನಿಮ್ಮ ಮಾತು, ಆದ್ರೆ ನಾವು ಏನು ನೋಡಿಕೊಳ್ತಾ ಇದ್ದೇವೆ, ಏನು ಕಲಿಸ್ತಾ ಇದ್ದೇವೆ, ಮಗು ಏನ್ ಕಲಿತಾ ಇದೆ, ಅದಕ್ಕೊಂದಿಷ್ಟು ಬೆಂಬಲ ನಿಮ್ಮಿಂದ ನಾವು ನಿರೀಕ್ಷೆ ಮಾಡ್ತೇವೆ. ಎಲ್ ಬಿ ಎ ಪರೀಕ್ಷೆಗಳನ್ನ ಮಾಡ್ತಾ ಇದ್ದಾರೆ ಟೀಚರ್. ಎಷ್ಟು ಪೇರೆಂಟ್ಸ್ ನೀವು ಮಗುವಿನ ಪ್ರಗತಿಯನ್ನ ಗಮನಿಸಿದ್ದೀರಿ? ನಾವು ಹೇಳ್ತೇವೆ, ಘಟಕ ಪರೀಕ್ಷೆ ಮಾಡಿದ್ದನ್ನ ಮಗುವಿನಲ್ಲಿ ಹೇಳ್ತೇವೆ, ಅಮ್ಮನಿಗೆ ಅಥವಾ ಅಪ್ಪನಿಗೆ ತೋರಿಸಿ ಸಹಿ ಮಾಡಿಕೊಂಡು ಬಾ ಮಗ ಅಂತ. ಹೆಚ್ಚಿನ ಪುಸ್ತಕಗಳಲ್ಲಿ ಸಹಿಗಳಿರುವುದಿಲ್ಲ. ಮಗು ತೋರಿಸ್ಲಿಕ್ಕೆ ಮರ್ತೋಯ್ತು, ನೀವು ನೋಡಿ ಮತ್ತೆ ಸಹಿ ಮಾಡ್ತೇನೆ ಅಂತ ಹೇಳಿದ್ರು ಗೊತ್ತಿಲ್ಲ. ಆದ್ರೆ ಯಾವುದೋ ಒಂದು ಹೊಸ ಯೋಜನೆ ಜಾರಿಗೊಂಡಾಗ ಅದು ಫಲಪ್ರದ ಆಗ್ಬೇಕಿದ್ರೆ ನೀವು ನಾವು ಜವಾಬ್ದಾರರಾಗಿರ್ತೇವೆ. ಎಲ್ ಬಿ ಎ ಉದ್ದೇಶ ಏನು? ಮಗು ಸೆಮಿಸ್ಟರ್ ಪರೀಕ್ಷೆಯ ಕೊನೆಯ ಹಂತಕ್ಕಾಗುವಾಗ ಒಮ್ಮೆಲೆ ಕೂತು ಓದಿ ಪರೀಕ್ಷೆ ಬರೆಯುವುದಲ್ಲ, ಪ್ರತಿ ಘಟಕದಿಂದ ಮಗುವಿಗೆ ಆಗ್ಬೇಕಾದ ಕಲಿಕೆ ಏನಿದೆ ಅದು ಆಯಾಯ ಹಂತದಲ್ಲೇ ಆಗ್ಬೇಕು. ಅದನ್ನು ನಾವು ದೃಢೀಕರಿಸ್ತಾ ಮುಂದಿನ ಘಟಕಕ್ಕೆ ಹೋಗ್ಬೇಕು ಅನ್ನೋದು. ಎಷ್ಟೋ ಮಕ್ಕಳ ಎಲ್ ಬಿ ಎ ಪರೀಕ್ಷೆ ಪುಸ್ತಕದಲ್ಲಿ ನಾವು ನಿರೀಕ್ಷಿಸಿದ ಅಂಕಗಳು ಇಲ್ಲ. ಮಗುವನ್ನು ನಾವು ಕೇವಲ ಅಂಕದಿಂದ ಜಡ್ಜ್ ಮಾಡ್ತಾ ಇದ್ದೇವೆ ಅಂತ ತಿಳ್ಕೊಳ್ಬೇಕು. ಆದ್ರೆ ಅದೊಂದು ದಾಖಲೆ, ಮಗುವಿನ ಕಲಿಕೆಗೆ ದಾಖಲೆ, ಲಿಖಿತ ಪರೀಕ್ಷೆ ದಾಖಲೆ. ಪರೀಕ್ಷೆಯನ್ನು ಬದಿಗಿಡುವ ಒಂದಷ್ಟು ಪ್ರಾಜೆಕ್ಟ್ ವರ್ಕ್ಗಳನ್ನು ಕೊಡ್ತಾ ಇರ್ತೇವೆ, ಚಟುವಟಿಕೆಗಳನ್ನು ಮಾಡ್ತಾ ಮಾಡಿಸ್ತಾ ಇರ್ತೇವೆ, ಮಕ್ಕಳು ಭಾಗವಹಿಸ್ತಾ ಇಲ್ಲ. ಉಕ್ತಲೇಖನ ದಿನ ಕೊಡ್ತಾ ಇದ್ದೇವೆ. ಮೂಲ ಸಾಮರ್ಥ್ಯಗಳು ಬರಬೇಕು ಮಗುವಿಗೆ, ಸ್ಪಷ್ಟ ಓದು, ಶುದ್ಧ ಬರಹ, ಸರಳ ಗಣಿತ, ಈ ಮೂರು ಬರಲೇಬೇಕು ಅನ್ನುವಂಥದ್ದು ಶಿಕ್ಷಣ ಇಲಾಖೆಯಿಂದ ಬಂದಿರುವಂತಹ ಯೋಜನೆಗಳ ಉದ್ದೇಶ. ಎಷ್ಟು ಮಕ್ಕಳು ಸ್ಪಷ್ಟವಾಗಿ ಓದ್ತಾ ಇದ್ದಾರೆ, ಶುದ್ಧವಾಗಿ ಬರೀ ಬರೀತಾ ಇದ್ದಾರೆ, ಸರಳ ಗಣಿತ ಕ್ರಿಯೆಗಳನ್ನ ಕಲ್ತುಕೊಂಡಿದ್ದಾರೆ ಅನ್ನುವಂಥದ್ದು ಮುಖ್ಯ. ಯಾಕಂದ್ರೆ ಈ ಮೂರು ಕೂಡ ಮಗುವಿನ ಬೆಳವಣಿಗೆಯ ಪ್ರತಿ ಹಂತದಲ್ಲಿ ಜೊತೆಗೆ ಬರುವಂಥದ್ದು.
ವರ್ಷದಿಂದ ವರ್ಷಕ್ಕೆ ಪಾಠಗಳು ಬದಲಾಗ್ಬೋದು, ಈ ಸಾಮರ್ಥ್ಯಗಳು ಬದಲಾಗುವುದಿಲ್ಲ. ದಯವಿಟ್ಟು ಪೋಷಕರಲ್ಲಿ ನಾನು ಕಳಕಳಿಯ ವಿನಂತಿ ಮಾಡಿಕೊಳ್ತಾ ಇದ್ದೇನೆ. ನಿಮ್ಮ ಮಗು ಮನೆಗೆ ಬಂದಾಗ ಇವತ್ತೇನು ಕಲ್ತಿ ಮಗ ಅನ್ನುವಂತಹ ಒಂದು ಪ್ರಶ್ನೆಯನ್ನ ಕೇಳಿ. ನನ್ನನ್ನು ಸೇರಿಸಿದಂತೆ ಬಹಳಷ್ಟು ಪೋಷಕರು ಈಗ ಇಬ್ಬರು ಕೂಡ ದುಡಿಯುವವರಾಗಿರಬಹುದು. ನನ್ನ ಸ್ವಂತ ಅನುಭವದಾಗೆ ಸಂಜೆ ಹೋಗುವಾಗ ನಮಗೆ ಸುಸ್ತಾಗಿರ್ತದೆ, ಮನೆಯ ಕೆಲಸಗಳು ಎದುರಿಗಿರ್ತದೆ, ಎಲ್ಲವೂ ಸರಿ. ಮುಂದೊಂದು ದಿನ ನಾವು ಪಶ್ಚಾತ್ತಾಪ ಪಡಬಾರ್ದು. ಇವತ್ತು ನಾವು ಮಗುವಿಗಾಗಿ ಮೀಸಲಿಡುವಂತಹ ಹದಿನೈದು, ಇಪ್ಪತ್ತು, ಮೂವತ್ತು ನಿಮಿಷ ನಾಳೆ ಖಂಡಿತ ನಮ್ಮ ಜೊತೆಗೆ ನಿಲ್ತದೆ. ನಾಳೆ ನಾವು ಯೋಚಿಸಿ ಫಲ ಇಲ್ಲ. ದಯವಿಟ್ಟು ಪೋಷಕರು ನಿಮ್ಮ ಮಗುವಿನ ಕಲಿಕಾ ಪ್ರಗತಿಯನ್ನ ಗಮನಿಸ್ತಾ ಇರಿ. ಇವತ್ತು ಟೀಚರ್ ಉತ್ತಲೇಖನ ಕೊಟ್ಟಿದ್ದಾರಾ, ಇವತ್ತು ಯಾವ ಪಾಠ ಮಾಡಿದ್ರು, ಏನು ಪರೀಕ್ಷೆ ಆಗಿದೆ, ತೋರಿಸು ನಿನ್ನ ಪುಸ್ತಕವನ್ನು, ಕಾಪಿ ಬರೀತಾ ಇದೀಯಾ, ಎಷ್ಟು ಚಂದ ಬರೀತಾ ಇದ್ದಿ, ಎಲ್ಲವನ್ನು ಗಮನಿಸಿ ನಿಮ್ಮ ಮಕ್ಕಳಿಗೆ ಪ್ರೋತ್ಸಾಹಕದಾಯಕವಾಗಿ ನಿಲ್ಲಿ ಅಂತ ನಾನು ವಿನಂತಿಸ್ತಾ ಇದ್ದೇನೆ. ಇನ್ನೊಂದು ವಿಷಯ ನನಗೆ ನೀಡಿರುವಂತದ್ದು ಮಕ್ಕಳ ಹಾಜರಾತಿ. ಮಕ್ಕಳ ಹಾಜರಾತಿಯ ಕೊರತೆ ಅಥವಾ ಕೆಲವು ಮಕ್ಕಳು ಗೈರು ಹಾಜರಾಗ್ಲಿಕ್ಕೆ ಕಾರಣ ಏನು ಅಂತ ನಾವು ಶಿಕ್ಷಕರು ಯೋಚಿಸುವಾಗ ಕೆಲವೊಮ್ಮೆ ಬೇಸರ ಮೂಡಿಸುವಂತಹ ವಿಷಯ ಏನು ಅಂತ ಹೇಳಿದ್ರೆ, ಬಹಳಷ್ಟು ಸಣ್ಣ ತರಗತಿಯಲ್ಲಿಯೇ ಮಕ್ಕಳು ಮೊಬೈಲ್ಗೆ ಆಕರ್ಷಿತರಾಗಿದ್ದಾರೆ, ಅವರದೇ ಆದ ಗುಂಪುಗಳನ್ನ ರಚಿಸಿಕೊಂಡಿದ್ದಾರೆ. ತುಂಬಾ ಬೇಸರ ಅನಿಸುವುದು ಐದನೇ ತರಗತಿಯ ಮಕ್ಕಳು ಕೂಡ ನಮ್ಮದೊಂದು ವಾಟ್ಸಪ್ ಗ್ರೂಪ್ ಇದೆ ಟೀಚರ್, ನಾನು ಹೇಳಿದೆ ಪರವಾಗಿಲ್ಲ, ಅದಕ್ಕೆ ನನ್ನನ್ನು ಸೇರಿಸಿ ನನ್ನನ್ನು ಕೂಡ ಅಡ್ಮಿನ್ ಮಾಡು, ನೀವೇನು ಅದರಲ್ಲಿ ಒಳ್ಳೆಯ ಕೆಲಸ ಮಾಡ್ತೀರಿ ನಾನು ನೋಡ್ತೇನೆ ಹೇಳಿದೆ. ಬಹುಶಃ ನಾನು ನೋಡಿದ್ದು ಐದನೇ, ಅದಕ್ಕಿಂತ ಸಣ್ಣ ಮಕ್ಕಳಲ್ಲಿ ಇರ್ಲಿಕ್ಕೂ ಸಾಕು. ಆ ವಾಟ್ಸಪ್ ಗ್ರೂಪ್ ಇಂದ ಮಗು ಕಲಿಬೇಕಾದದ್ದು ಏನು ಅಂತ ನಾವು ಪೋಷಕರು ಯೋಚಿಸ್ಬೇಕು. ದಯವಿಟ್ಟು ಮಕ್ಕಳ ಕೈಗೆ ಮೊಬೈಲ್ ಕೊಡಬೇಡಿ. ಒಂದು ವೇಳೆ ಶಿಕ್ಷಣಕ್ಕೆ ಅವರ ಮಗುವಿನ ಕಲಿಕೆಗೆ ಸಂಬಂಧಪಟ್ಟಾಗೆ ಏನೋ ಒಂದು ಚಟುವಟಿಕೆ ಮಾಡ್ಲಿಕ್ಕೆ ಮಗು ಮೊಬೈಲ್ನ ಸಹಾಯ ಕೇಳ್ತಾ ಇದೆ ಅಂತಾದ್ರೆ ನೀವು ಜೊತೆಗೆ ನಿಂತು ಆ ಚಟುವಟಿಕೆಯನ್ನ ಮಾಡಿ. ಒಂದಷ್ಟು ವಿಚಾರಗಳನ್ನ ಮಗು ಒಳ್ಳೆಯದನ್ನು ತಿಳ್ಕೊಳ್ಳಿಕ್ಕೆ ಸಾಕು ಮೊಬೈಲಿಂದ, ಎಲ್ಲದೂ ಕೆಟ್ಟದು ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಶಿಕ್ಷಕರು ಹೇಳದ ಒಂದಿಷ್ಟು ವಿಚಾರಗಳು ಮಕ್ಕಳ ಮನಸ್ಸಿಗೆ ಈಗ ಬೇಕು, ಯಾಕೆ ಸ್ಪರ್ಧಾತ್ಮಕ ಜಗತ್ತು. ಆದ್ರೆ ಪೋಷಕರು ಜೊತೆಗೆ ನಿಂತು ನೀವೇನಾದ್ರೂ ಮೊಬೈಲ್ ಮೂಲಕ ಮಗುವಿಗೆ ಕಲಿಸುವುದಾದ್ರೆ ಮೊಬೈಲ್ ಅನ್ನು ಕೊಡಿ, ಮಕ್ಕಳಿಗೆ ಕೊಟ್ಟು ಬಿಡ್ಬೇಡಿ. ನಾನು ಸ್ವತಃ ನಾನು ಸೇರಿದಂತೆ ಯಾವ ಶಿಕ್ಷಕರು ಕೂಡ ಮೊಬೈಲ್ನಲ್ಲಿ ಮಕ್ಕಳಿಗೆ ಏನೂ ಕೆಲಸ ಕೊಡುವುದಿಲ್ಲ. ಕೊಟ್ಟರೂ ಕೂಡ ನಿಮ್ಗೆ ಮೆಸೇಜ್ ಹಾಕಿರ್ತೇವೆ, ಇಂಥದೊಂದು ವಿಷಯವನ್ನ ಮಗುವಿಗೆ ಹೇಳಿ ಅಂತ. ನಾವು ಕಳಿಸುವ ಸಂದೇಶಗಳು ಪೋಷಕರಿಗೆ ಹೊರತು ಮಕ್ಕಳಿಗೆ ಅಲ್ಲ. ಅನಿವಾರ್ಯವಾಗಿ ಕೊರೋನಾ ಸಮಯದಿಂದ ಒಂದಷ್ಟು ವಾಟ್ಸಪ್ ಶಾಲೆಯ ಗ್ರೂಪ್ಗಳು ಕೂಡ ರಚನೆ ಆದವು. ಕೆಲವೊಂದ್ಸಲ ನನಗನಿಸ್ತದೆ ಅದನ್ನೆಲ್ಲ ನಿಲ್ಲಿಸಿ ಬಿಡ್ಬೇಕು. ಯಾಕೆ ಅಂತ ಹೇಳಿದ್ರೆ, ಒಂದು ಕಾಲದಲ್ಲಿ ನಮ್ಮ ಮನೆಯಲ್ಲಿ ಲ್ಯಾಂಡ್ಲೈನ್ ಫೋನ್ ಇದ್ದಾಗ ಒಂದಿಷ್ಟು ಸಂಬಂಧಿಕರ ಮೊಬೈಲ್ ನಂಬರ್ಗಳು ನಮ್ಮ ಮಸ್ತಕದಲ್ಲಿ. ಇವತ್ತು ನಮ್ಮ ಕಿಸೆಯಲ್ಲಿ ಮೊಬೈಲ್ ಇದೆ, ನಮ್ಮ ನಂಬರೇ ನಮ್ಗೆ ಮರ್ತು ಹೋಗುವಷ್ಟು ನಮ್ಮ ಮೆಮೊರಿ ಪವರ್ ಕಡಿಮೆ ಆಗಿದೆ.
ಪೋಷಕರು ಹೇಳುವಂಥದ್ದಿದೆ, ಟೀಚರ್ ಏನಾದ್ರೂ ಹೇಳುದಿದ್ರೆ ನೀವು ಮಕ್ಕಳಲ್ಲಿ ಹೇಳುದಲ್ಲ, ಗ್ರೂಪಿಗೆ ಹಾಕಿ ಅಂತ. ಹಾಕುದಿಲ್ಲ. ನನ್ನ ಮಕ್ಕಳ ಮೆಮೊರಿ ಪವರ್ ಅನ್ನು ನಾನು ಕಡಿಮೆ ಮಾಡ್ಲಿಕ್ಕೆ ರೆಡಿ. ಮಗು ಶಾಲೆಯಲ್ಲಿ ಹೇಳಿದ್ದನ್ನು ಮನೆಯಲ್ಲಿ ಹೋಗಿ ಹೇಳ್ಬೇಕು. ಯಾಕೆ? ಮೊದಲಿನ ಮಕ್ಕಳು ಹೇಳ್ತಾ ಇರ್ಲಿಲ್ವಾ? ನಾಳೆ ಪರೀಕ್ಷೆ ಉಂಟು, ನಾಳೆ ಇಂಥದ್ದು ಮಾಡ್ಲಿಕ್ಕೆ ಹೇಳಿದ್ದಾರೆ ಅಂತ ಹೇಳ್ತಾ ಇರ್ಲಿಲ್ವಾ? ನಮ್ಮ ಮಕ್ಕಳ ಸ್ಮರಣ ಶಕ್ತಿಯನ್ನು ನಾವು ಕಿತ್ತುಕೊಳ್ಳುವುದು ಬೇಡ. ವಾಟ್ಸ್ಆಪ್ ಗ್ರೂಪ್ ಅಲ್ಲಿ ಮುಖ್ಯವಾದ ವಿಷಯವನ್ನು ಮಾತ್ರ ಹಾಕ್ತೇವೆ. ದಯವಿಟ್ಟು ಪೋಷಕರು ಎಲ್ಲಾ ವಿಷಯವನ್ನು ವಾಟ್ಸ್ಆಪ್ ಗ್ರೂಪ್ ಅಲ್ಲಿ ಹಾಕಿ ಅಂತ ನಮ್ಮಲ್ಲಿ ಹೇಳುವುದು ಬೇಡ, ಹಾಕುವುದು ಇಲ್ಲ. ಮಗು ಬೇಜವಾಬ್ದಾರಿಯನ್ನು ತೋರಿಸ್ತದೆ. ಏನಿದ್ರು ಕೂಡ ಟೀಚರ್ ಗ್ರೂಪ್ ಅಲ್ಲಿ ಹಾಕ್ತಾರೆ ಅಂತ ಮಗುವಿನ ಮನಸ್ಸಿಗೆ ತಿಳಿಯುತ್ತದೆ. ಮಕ್ಕಳು ಕಲಿಕೆಗೆ ಕೊಡುವ ಗಮನವನ್ನು ಕಡಿಮೆ ಮಾಡ್ತಾರೆ. ಶಾಲೆಗೆ ಹಾಜರಾಗದೇ ಇರ್ಲಿಕ್ಕೆ ಹೇಗೆ ಮೊಬೈಲ್ ಕಾರಣ ಆಗ್ತದೆ ಅಂತ ಹೇಳಿ ನಮ್ಮ ಎದುರಿಗೆ ಒಂದು ಉದಾಹರಣೆ ಸಿಕ್ಕಿತು. ಕಳೆದ ತಿಂಗಳಲ್ಲಿ, ಕಳೆದ ರಜೆಯಿಂದ ಮೊದಲು ನಮ್ಮದೇ ಎಂಟನೇ ಕ್ಲಾಸಿನ ಮಕ್ಕಳು ಗ್ರೂಪ್ ಅಲ್ಲಿ ಚರ್ಚಿಸಿ ಶಾಲೆಗೆ ಬರುವುದನ್ನು ಬಿಟ್ಟು ಅದೇ ಯೂನಿಫಾರ್ಮ್ ಹಾಕಿಕೊಂಡು ಹೊರಗೆ ಹೋಗಿ ಎಲ್ಲೋ ಸುತ್ತಾಡಿದ್ರು. ಏನಾದ್ರೂ ಅಪಾಯ ಆದ್ರೆ ನೀವು ದೂರುವುದು ಯಾರನ್ನು? ಶಿಕ್ಷಕರು. ಆ ತರಗತಿಯ ಶಿಕ್ಷಕಿಯ ಸಮಯ ಪ್ರಜ್ಞೆಯನ್ನ ಮೆಚ್ಚಿಕೊಳ್ತೇನೆ ನಾನು. ನಾಲ್ಕೈದು ಮಕ್ಕಳು ಒಂದು ತರಗತಿಯಲ್ಲಿ ಗೈರು ಹಾಜರಾಗಿದ್ದಾರೆ, ಅವರು ಯಾವಾಗ್ಲೂ ಜೊತೆಗೆ ಇರುವವರು ಅಂತ ತಿಳ್ಕೊಂಡಂತ ಟೀಚರ್ ಏನ್ ಮಾಡಿದ್ರು? ಪೋಷಕರಿಗೆ ಕಾಲ್ ಮಾಡಿದ್ರು, ಏನು ನಿಮ್ಮ ಮಕ್ಕಳು ಬರ್ಲಿಲ್ಲ ಅಂತ. ತಿಳಿದದೇನು, ಯೂನಿಫಾರ್ಮ್ ಹಾಕಿದ್ದಾರೆ, ಬ್ಯಾಗ್ ಇಟ್ಕೊಂಡು ಶಾಲೆಗೆ ಬಂದಿದ್ದಾರೆ ಅಂತ. ನಂತರ ಹುಡುಕಾಡಿದೆವು, ಒಂದು ನೀರು ಸ ತುಂಬಿದ ಕೆರೆಯ ಪಕ್ಕ ಈಜ್ಲಿಕ್ಕೆ ಹೋಗಿದ್ದಾರೆ. ಹೇಗೆ ಅವರ ನಡುವೆ ಒಂದು ಸಂವಾದ ಆಯ್ತು? ವಾಟ್ಸ್ಆಪ್ ಗ್ರೂಪ್. ಅವನು ಮೆಸೇಜ್ ಮಾಡಿದ, ಇವನು ಅದಕ್ಕೆ ರಿಪ್ಲೈ ಮಾಡಿದ, ಎಲ್ಲರೂ ಒಟ್ಟಾದ್ರು, ಎಲ್ಲರೂ ಹೋದ್ರು. ದಯವಿಟ್ಟು ಪೋಷಕರೇ, ಮೊಬೈಲ್ ಅನ್ನು ಮಕ್ಕಳ ಕೈಗೆ ಕೊಡಬೇಡಿ. ಕೊಟ್ಟರು ಕೂಡ ನೀವು ಅದನ್ನ ಗಮನಿಸಬೇಕು. ಏನಾದ್ರೂ ಅಗತ್ಯ ವಿಚಾರಗಳಿದ್ರೆ ಮಾತ್ರ ಮಕ್ಕಳ ಕೈಗೆ ಮೊಬೈಲ್ ಕೊಟ್ರೆ ಸಾಕು. ಇನ್ನು ಏನಾದ್ರೂ ವೈದ್ಯಕೀಯ ಕಾರಣಕ್ಕಾಗಿ ಅಥವಾ ಮಗುವಿಗೆ ಆರೋಗ್ಯದ ಸಮಸ್ಯೆಗಳ ಸಮಸ್ಯೆಗಳಾಗಿ ಮಗು ಶಾಲೆಗೆ ಗೈರ ಗೈರು ಹಾಜರಾದ್ರೆ ದಯವಿಟ್ಟು ನೀವು ತರಗತಿ ಶಿಕ್ಷಕರ ಗಮನಕ್ಕೆ ತನ್ನಿ. ಮೂರು ದಿನಗಳಿಗಿಂತ ಹೆಚ್ಚು ರಜೆ ಮಾಡಲಿಕ್ಕೆ ಇಲ್ವೇ ಇಲ್ಲ. ತರಗತಿ ಶಿಕ್ಷಕರಿಗೆ ನೀವು ತಿಳಿಸಲೇಬೇಕು. ಇನ್ನು ಏನಾದ್ರೂ ತೀರಾ ವೈದ್ಯಕೀಯ ತೊಂದರೆಗಳಾದಾಗ ಏಳು ದಿನಕ್ಕಿಂತ ಹೆಚ್ಚು ಮಗು ಶಾಲೆಯಿಂದ ಹೊರಗುಳಿದ್ರೆ ಆ ಮಗುವಿಗೆ ವೈದ್ಯಕೀಯ ಪ್ರಮಾಣ ಪತ್ರ, ಏನು ಚಿಕಿತ್ಸೆ ಕೊಡ್ತಾ ಇರುವಂತಹ ವೈದ್ಯರಿದ್ದಾರೆ ಅವರ ಕೈಯಿಂದ ವೈದ್ಯಕೀಯ ಪ್ರಮಾಣ ಪತ್ರವನ್ನ ಪಡೆದು ಅದನ್ನು ಶಾಲೆಗೆ ಒಪ್ಪಿಸಬೇಕಾಗಿದೆ. ನಿಮ್ಮ ಮಕ್ಕಳು ನಮ್ಮ ಐವತ್ತು ಅರವತ್ತು ಮಕ್ಕಳ ಗುಂಪಲ್ಲಿ ಒಂದು ಮಗು, ನಿಮಗೆ ಶಿಕ್ಷಕರು ಒಬ್ಬರು, ನಮಗೆ ಮಕ್ಕಳು ತುಂಬಾ ಜನ ಇರ್ತಾರೆ. ಹಾಗಾಗಿ ಏನೇ ಮಕ್ಕಳಿಗೆ ಸಂಬಂಧಪಟ್ಟಂತಹ ವಿಚಾರಗಳಿದ್ರೆ ನೀವು ನಮಗೆ ಕರೆ ಮಾಡಿ ಸಂಪರ್ಕ ಸಂಪರ್ಕ ಮಾಡಬೇಕು ಹೊರತು ನಾವು ಪ್ರತಿಯೊಬ್ಬರು ಪೋಷಕರನ್ನ ಸಂಪರ್ಕಿಸ್ಲಿಕ್ಕೆ ಅಸಾಧ್ಯ ಆಗಿರ್ತದೆ.
ಹಾಗಂತ ಹೇಳಿ ಮೂವತ್ತರಲ್ಲಿ ಒಂದು ಮಗು ಅಂತ ನಾವು ಯಾವ ಮಗುವನ್ನು ಕೂಡ ತಾತ್ಸಾರದಿಂದ ಕಾಣುವುದಿಲ್ಲ. ಒಂದು ಮಗು ಬಾರದಿದ್ರೆ ಈಗಲೂ ಕೂಡ ಏನು ಬರ್ಲಿಲ್ಲ ಅಂತ ಮರುದಿನ ಆದ್ರೂ ಫೋನ್ ಮಾಡಿ ನಾವು ಕೇಳ್ತೇವೆ. ಮಕ್ಕಳು ಗೈರು ಹಾಜರಾಗುವುದು ಬೇಡ. ಹಾಜರಾತಿ ಮತ್ತು ಕಲಿಕೆ ಪರಸ್ಪರ ಸಂಬಂಧ. ದಿನಾ ಶಾಲೆಗೆ ಬರುವ ಮಗು ಕಲಿಯುವಂತಹ ಉತ್ಸಾಹವನ್ನ ಹೊಂದಿರ್ತದೆ. ಒಂದು ದಿನ ರಜೆ ಮಾಡಿದ ಕೂಡಲೇ ಮರುದಿನ ಬರುವಾಗ ನಿನ್ನೆಯ ನೋಟ್ಸ್ ಎಲ್ಲ ಬಾಕಿ ಇದೆ, ನಿನ್ನೆಯ ವಿಷಯಗಳೆಲ್ಲ ಗೊತ್ತಿಲ್ಲ ಅಂತ ಆಗುವಾಗ ಮಗುವಿಗೆ ತನ್ನಷ್ಟಕ್ಕೆ ಆ ವಿಷಯದಲ್ಲಿ ಮತ್ತೆ ಉದಾಸೀನ ಶುರುವಾಗ್ತದೆ. ದಯವಿಟ್ಟು ಪೋಷಕರೇ, ಮಕ್ಕಳ ಮಕ್ಕಳ ಕಲಿಕೆ ಮತ್ತು ಹಾಜರಾತಿಯ ಕಡೆ ನಿಮ್ಮ ಗಮನ ಇರಲಿ. ನಮ್ಮಿಂದಾಗುವಂತಹ ಏನು ಚಟುವಟಿಕೆಗಳಿದೆ ಅದನ್ನೆಲ್ಲ ಮಕ್ಕಳಿಗೆ ಮಾಡ್ತಾ ಇದ್ದೇವೆ, ಅದನ್ನು ನೀವು ಗಮನಿಸಿ ಅದಕ್ಕೆ ಮಕ್ಕಳಿಗೆ ಪ್ರೋತ್ಸಾಹ ಕೊಡಿ. ಆ, ನಿಮ್ಮ ಸಹಕಾರವನ್ನ ಬೇಡ್ತಾ ನನ್ನ ಮಾತನ್ನು ಮುಕ್ತಾಯಗೊಳಿಸ್ತಾ ಇದ್ದೇನೆ. ಧನ್ಯವಾದ.